ಹಾಯ್ ಎಲ್ಲರಿಗೂ ನಮಸ್ಕಾರ. ಬರ್ರಿ, ನಮ್ಮ ಗದಗ ಜಾತ್ರೆ ಹೆಂಗೈತಿ ಎಲ್ಲ ತೋರಿಸ್ತೀನಿ. ಮಠ ಹೆಂಗೈತಿ, ಜಾತ್ರೆಗೆ ಎಷ್ಟೆಷ್ಟು ವೆರೈಟಿ ಸಾಮಾನುಗಳು ಬಂದಾವು, ಎಷ್ಟೆಷ್ಟು ಚಂದ ಆಟ ಆಡೋವದಾವು ಎಲ್ಲ ತೋರಿಸ್ತೀನಿ. ಜಾತ್ರೆ ಅಂದ್ರೆ ನಾವು ಒಂದು ಕ್ರೇಜ್ ರೀ. ಆಗ ಎಲ್ಲ ಒಂದೇ ಕಡೆ ಸಿಗೋದಕ್ಕೆ ಜಾತ್ರೆ ಮಾಡ್ತಿದ್ರು. ಈಗ ಎಲ್ಲ ಥರ ಐಟಮ್ಸು ಎಲ್ಲನೂ ಎಲ್ಲ ಕಡೆ ಸಿಗ್ತೈತಿ. ಆದರೂ ಜಾತ್ರೆ ಅಂದ್ರೆ ಒಂದು ಡಿಫ್ರೆಂಟ್ ಫೀಲಿಂಗ್ಸ ಬರುತ್ತೆ. ಆ ಬಾರ್ಗೇನಿಂಗ್ ಮಾಡಿ ಅವ್ರ ಕೂಡ ಜಗಳ ಆಡಿ ಒಂದಿಷ್ಟು ಸಾಮಾನು ತೊಗೊಂಬಂದ್ವಿ ಅಂದ್ರೆ ಅದೇ ಒಂದು ದೊಡ್ಡ ಖುಷಿಯಾಗಿರುತ್ತೆ. ಜಾತ್ರೆ ಸ್ಟಾರ್ಟ್ ಆಗಿರೋದು ದವನ ಹುಣ್ಣಿಮೆಗೆ ರೀ. ಮೊನ್ನೆ ರೀಸೆಂಟಾಗಿ ಆತಲ್ಲ ಹುಣ್ಣಿಮೆ, ಆ ಹುಣ್ಣಿಮೆಗೆ ಸ್ಟಾರ್ಟ್ ಆಗಿ 2 ತಿಂಗಳವರೆಗೂ ಈ ಜಾತ್ರೆ ಇರುತ್ತೆ ರೀ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸಾಮಾನು ಅದಾವು, ಎಲ್ಲ ಥರದ್ದು ಎಲ್ಲ ಐಟಮ್ಸು ಇಟ್ಟಾರ. ಮಸ್ತ್ ಮಸ್ತ್ ಇರ್ತಾವು. ಬರ್ರಿ ಹೋಗೋಣ. ಮೊದಲು ಮಠಕ್ಕೆ ಹೋಗಿ ಅಜ್ಜಾರಿಗೆ ನಮಸ್ಕಾರ ಮಾಡಿ ಆಮೇಲೆ ಜಾತ್ರೆ ದರ್ಶನ ಮಾಡಿಸ್ತೀನಿ. ಬನ್ನಿ ಹೋಗೋಣ, ಹೆಂಗೈತಿ ನೋಡುವಂತ್ರಿ. ಗದಗ್ನಲ್ಲಿರುವಂಥ ತೋಂಟದಾರ್ಯ ಮಠದ ಜಾತ್ರೆ ಸಮಾರಂಭಕ್ಕೆ ಬಂದಿದ್ದೀವಿ. ತುಂಬಾ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇತ್ತು. ಮೊದಲು ಮಠದ ದರ್ಶನ ಮಾಡಿಸ್ತೀನಿ, ಆಮೇಲೆ ಜಾತ್ರೆಗೆ ಕರ್ಕೊಂಡು ಬರ್ತೀನಿ. ಬನ್ನಿ ಹೋಗೋಣ ಫಸ್ಟು. ಇದು ಎಂಟ್ರೆನ್ಸು. ಇವಾಗ ಇಲ್ಲಿ ಒಳಗಡೆ ಹೋಗಬೇಕು, ಮಠದ ಒಳಗೆ ಹೋಗೋಕೆ ದಾರಿ. ಈಗ ಒಳಗೆ ಬಂದ್ವಿ. ಇಲ್ಲಿ ಮೊದಲು ನಾವು ಅಜ್ಜಾರಿಗೆ, ದೊಡ್ಡ ಅಜ್ಜರ ಗದ್ದಿಗೆ ಇದೆ, ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ರೀಸೆಂಟಾಗಿ ನಮ್ಮ ಗದಗಿನ ತೋಂಟದಾರ್ಯ ಮಠದ ಅಜ್ಜರು ಶ್ರೀಗಳು ಲಿಂಗೈಕ್ಯರಾದರು. ಅವರ ಗದ್ದಿಗೆನೂ ಇಲ್ಲಿ ಪಕ್ಕದಲ್ಲಿದೆ. ಅವರ ದರ್ಶನನೂ ಮಾಡಿಕೊಂಡು ಮತ್ತು ದೊಡ್ಡದಾಗಿ ಸಭಾ ಮಂಟಪ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ತೋರಿಸ್ತಿದ್ದೀನಿ. ಇದು ಸಭಾ ಮಂಟಪ. ಸಭಾ ಮಂಟಪದ ಒಳಗಡೆ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇದು ನಮ್ಮ ಲಿಂಗೈಕ್ಯರಾದ ಶ್ರೀಗಳ ಅನುಭವ ಮಂಟಪ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶ್ರೀಗಳು ಯಾವ ರೀತಿ ಬದುಕಿದ್ರು, ಅವರ ಗುರುಗಳ ಬೋಧನೆ ಎಲ್ಲನೂ ಎಷ್ಟು ಚೆನ್ನಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ, ರಿಯಾಲಿಸ್ಟಿಕ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಲ್ಲಿ ಮೇಲೆ ಹೋಗೋಕ್ಕೆ ಅಲೋ ಮಾಡಿಲ್ಲ, ಮೋಸ್ಟ್ಲಿ ಜಾತ್ರೆ ಅಂತ ಒಳಗಡೆ ಬಿಟ್ಟಿಲ್ಲ ಅನಿಸುತ್ತೆ. ನಾರ್ಮಲ್ ಡೇಸಲ್ಲಿ ಬಂದರೆ ಅಲ್ಲಿ ಒಳಗಡೆ ಬಿಡ್ತಾರೆ ಅಂತ ಗೊತ್ತಿಲ್ಲ, ನನಗೂ ಐಡಿಯಾ ಇಲ್ಲ.
ಬರ್ರಿ ಮತ್ತೆ ಈಗ ಜಾತ್ರೆಗೆ ಹೋಗೋಣ. ಇಲ್ಲಿ ತುಂಬಾ ಚೆನ್ನಾಗಿತ್ತು ಜಾತ್ರೆ. 20 ರೂಪಾಯಿಗೆ ಯಾವುದೇ ಸಾಮಾನು ತಗೊಳ್ಳಿ, 20 ರೂಪಾಯಿ, 10 ರೂಪಾಯಿ, ಆಮೇಲೆ 100 ರೂಪಾಯಿ. ನೋಡಿ, ಮುತ್ತಿನ ಸರ ಎಷ್ಟು ಚೆನ್ನಾಗಿದೆ.
ಎಷ್ಟು? 50 ರೂಪಾಯಿ ಅಂತ, 50.
ತುಂಬಾ ಏನು ಹೈ ಲೆವೆಲ್ನಾಗಿಲ್ಲ ರೇಟು, ಮೀಡಿಯಮ್ ಲೆವೆಲ್ನಲ್ಲಿದೆ. 100 ರೂಪಾಯಿಗೆ ಬಳೆ, 50 ರೂಪಾಯಿಗೆ ಸರ, ಆಮೇಲೆ ನಾರ್ಮಲ್ ಪಿನ್ಸು ಎಲ್ಲ ಕಾಸ್ಮೆಟಿಕ್ಸು ಅದರ ರೀಸನೇಬಲ್ ರೇಟಲ್ಲೇ ಇದ್ದಾವೆ. ತುಂಬ ಹೈ ಲೆವೆಲಲ್ಲಿಲ್ಲ. ತುಂಬ ಕಲರ್ಫುಲ್ಲಾಗಿತ್ತು ಜಾತ್ರೆ, ತುಂಬಾ ಚೆನ್ನಾಗಿತ್ತು. ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇದ್ವು. ಹೆಣ್ಮಕ್ಳಿಗಂತೂ ಜಾತ್ರೆಯಲ್ಲಿ ನೋಡಿ, ಇದು ಯಾವುದೇ ಐಟಮ್ಸ್ ತಗೊಂಡು 20 ರುಪೀಸ್ ಅಂತೆ. ಮಸಾಲ ಐಟಮ್ಸು, ಆಮೇಲೆ ಡ್ರೈ ಫ್ರೂಟ್ಸು ಇದಿತ್ತು. ಆಮೇಲೆ ಮುತ್ತಿನ ಸರಗಳು ಎಲ್ಲ, ಸ್ಟೋನ್ಸ್ ಇರುವಂಥ ಬಳೆಗಳು ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೋಡಿ, ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, 100 ರೂಪಾಯಿಗೆ ಮೂರು, ಯಾವುದೇ ಐಟಮ್ಸ್ ತೊಗೊಳ್ಳಿ 100 ರೂಪಾಯಿಗೆ ಮೂರು ಅಂತ ಹೇಳ್ತಿದ್ರು. ಒಂದಿಷ್ಟು ಆಟಗಳನ್ನು ಆಟ ಆಡಿದ್ವಿ, ತುಂಬಾ ಮಜಾ ಬಂತು. ಅದನ್ನು ಮುಗಿಸ್ಕೊಂಡು ನಾವು ಗದಗ ಬಂದಮೇಲೆ ಗಿರ್ಮಿಟ್ಟು ಬದನೆಕಾಯಿ ಬಜ್ಜಿ ತಿನ್ಲಾರ್ದಂತೂ ಯಾರೂ ಹೋಗಲೇಬೇಡಿ, ಸೂಪರಾಗಿರುತ್ತೆ. ಇಲ್ಲಿ ತೋಂಟದಾರ್ಯ ಮಠದ ಮುಂದೆ ಸಿಗುವಂಥ ಗಿರ್ಮಿಟ್ಟು ಬದನೆಕಾಯಿ ಬಜ್ಜಿ ಫೇಮಸ್. ಅದು ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ನಾವು ಒಂದು 4 ಅವರ್ಸ್ ಟೈಮ್ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಎಂಜಾಯ್ ಮಾಡಿದ್ವಿ ಜಾತ್ರೆನ. ನಿಯರ್ ಬೈ ಇರೋರು ನೀವು ಬಂದು ಎಂಜಾಯ್ ಮಾಡಿರಿ, ಯಾರು ಬಂದಿಲ್ಲ ಅವರು. Thank you for watching. Like, share, subscribe.